ಅಲಲಲಲ ಚಿನ್ನಿ, ಓನ್ ಬೇಕವ ನಿನಗ? ಆವ ಓನ್ ಬೇಕ? ಐ ಏನೋ ಅಂತತಿ.
ಈ ಹುಡುಗಿ ಕರೆಕ್ಟ್ ಅದಾಳ ನೋಡ್ಲಿ. ಕಿಡ್ನ್ಯಾಪ್ ಮಾಡಿದ್ರೆ ಈ ಹುಡುಗಿನ ಮಾಡ್ಬೇಕು ನೋಡಿ.
ಹೌದ್ರಿ ಬಾಸ್, ಒಬ್ಬಕ್ಕೆ ಕುಂತಾಳ ನೋಡ್ರಿ ಹೊರಗಿಕ್ಕಿ.
ನಡಿ, ಹಗರ್ಕ ಹೋಗಿ ಹಿಡ್ಕೊಂಬರೋಗ.
ಹಾ, ಗೌರಿ ಅಕ್ಕ, ಪಿಂಕಿ ಅಕ್ಕ ದೌಡ ಹೋಗ್ಬಿಟ್ಟಾರ ನೋಡಿ ಇವತ್ತು ಸಾಲಿಗೆ. ನನ್ ಜೊತೆ ಆಟ ಆಡೋದೇ ಇಲ್ಲ ಅವ್ರು. ಯಾವಾಗಲೂ ಸಾಲಿಗೆ ಹೋಗುದು, ಹೊಳ್ಳಿ ಬಂದ ಮೇಲೆ ಬರೇ ಹೋಮ್ವರ್ಕ್ ಬರ್ಕೊಳ್ಳೋದೆ, ಬರೇ ಇದನ್ನ ಮಾಡ್ತಾರ.
ಏ ಹೋಗು, ಆ ಹುಡುಗಿ ಒಂದ ಮಾತಾಡ್ಕೊಂತ ಕುಂತತಿ, ಬಡ ಬಡ ಎಬಸ್ಕೊಂಬ ಅದನ್ನ.
ಹ್ಞೂ ರೀ ಬಾಸ್. ಅಂದಂಗ ಮನ್ಯಾಗ ಯಾರು ಇಲ್ಲ ಅನಿಸತ್ತಲ್ರಿ ಬಾಸ್?
ಮನ್ಯಾಗ ಯಾಕೆ ಇರಂಗಿಲ್ಲ, ಒಳಗಿರ್ತಾರ. ಸಣ್ಣ ಹುಡುಗಿ ಬಿಟ್ಟು ಎಲ್ಲರೂ ಹೊರಗೆ ಹೋಗಿರ್ತಾರನ ಏನು? ಎಲ್ಲಿ ಬುದ್ಧಿ ಇಟ್ಟಿ?
ಸಾರಿ ಬಾಸ್.
ಹೋಗು ಬಡ ಬಡ, ಈಗ ಯಾರು ಇಲ್ಲ.
ಹಾಂ ಹ್ಞೂ ರೀ ಬಾಸ್.
ಇವ್ರು ಯಾರು?
ಹಲೋ ಅಪ್ಪಿ. <laughs>
ಅಂಕಲ್, ನೀವ್ ಯಾರು?
ನಾನು ನಾನು ಇಲ್ಲೇ ಬಾಜು ಮನೆ ಅಂಕಲ್ ನಾನು.
ಛ್, ಛ್, ಓಯ್ ಓಯ್,
ಹೇಳ್ರಿ ಬಾಸ್.
ಬಡ ಬಡ ಎತ್ಕೊಂಬರೋ ಬಿತ್ಕೊಟ್ಟು ಏನು ನಾಟಕ ಮಾಡ್ಕೊಂತ ಕತಿ ಬಿಡಕತ್ತಿಯಲ್ಲ.
ಕರ್ಕೊಂಬರ್ತೀನಿ ಹೇಳ್ರಿ ಬಾಸ್. ಮತ್ತೆ ಚಿಟ್ ಚಿಟ್ ಚೀರಾಡಿತ ಹುಡುಗಿ.
ಇಲ್ಲ ಯಾಕೆ ಬಂದಿರಿ ಅಂಕಲ್?
<laughs> ಅಪ್ಪಿ, ನಿನಗೆ ಚಾಕ್ಲೇಟ್ ಕೊಡಿಸ್ಲೇ? ಬಾ, ನಿಂಗೆ ಚಾಕಿ ಕೊಡಿಸ್ತೀನಿ.
ಹಾ, ಇವ್ರು ಯಾರು ಬಂದು ಚಾಕಿ ಕೊಡಿಸ್ತೇನೆ ಅನ್ನಕತ್ತಾರಲ್ಲ? ಮನೆ ಬಾಜು ಮನೆ ಅಂಕಲ್ ಅನ್ನಕತ್ತಾರ. ಇವ್ರನ್ನ ಯಾವಾಗ್ಲೂ ನೋಡೇ ಇಲ್ಲ ನಾನು. ಅಮ್ಮ ಹೇಳ್ಯಾಳ, ಮತ್ತೆ ಗೌರಿ ಅಕ್ಕನೂ ಹೇಳ್ಯಾಳ, ಮತ್ತೆ ಪಿಂಕಿ ಅಕ್ಕನೂ ಹೇಳ್ಯಾಳ, ಯಾರಾರ ಚಾಕಿ ಕೊಡಿಸ್ತೇನೆ ಬಾ ಅಂದ್ರ ಹೋಗ್ಬೇಡ ಅಂತ ಹೇಳ್ಯಾರ. ಆದ್ರೆ ಇವ್ರು ಯಾರು? ಇವ್ರನ್ನ ಎಲ್ಲಿ ನೋಡೇ ಇಲ್ಲ ನಾನು. ಬಾಜು ಮನೆ ಅಂಕಲ್ ಅನ್ನಕತ್ತಾರಲ್ಲ ಇವ್ರೆ. ಅಂಕಲ್, ನನಗ ಚಾಕಿ ಬ್ಯಾಡ್ರಿ, ನೀವ್ ಇಲ್ಲಿಂದ ಹೋಗ್ರಿ. ನಮ್ಮ ಮಮ್ಮಿ ಹೇಳ್ಯಾರ, ಯಾರಾರ ಹೊಸ್ತಾಗಿ ಬಂದು ಚಾಕಿ ಕೊಟ್ರ ತಗೋಬೇಡ, ತಿನ್ಬೇಡ ಅಂತ ಹೇಳ್ಯಾರ. ಹ್ಮ್.
ಹಾ, ಇದೇನು ಮರ ಹುಡುಗಿ ಬೆರ್ಕಿರೋಂಗ್ ಕಾಣ್ತತಿದೆ. ಅಲ್ಲ, ನಮಗ ಹೇಳಾಕತ್ತ ನೋಡು, ಚಾಕಿ ಬೇಡ ನಮ್ಮ ಮನ್ಯಾಗ ಹಿಂಗೆ ಹೇಳ್ಯಾರ ಅಂತೇಳಿ. ನೋಡು ಎಷ್ಟು ಬೆರ್ಕೈತಿ. ಹೌದು, ಮತ್ತೆ ಎಲ್ಲಾರ ಮನ್ಯಾಗ ಹೇಳೇ ಬಿಟ್ಟಿರ್ತಾರ, ಕಿಡ್ನಾಪರ್ಸ್ ಹಿಂಗೆ ಯಾರ ಹಿಡ್ಕೊಂಡು ಹೋಕಾರ ಅಂತೇಳಿ ಮೊದ್ಲ ಮಕ್ಕಳಿಗೆಲ್ಲ ತಾಕೀತ್ ಮಾಡೇ ಬಿಟ್ಟಿರ್ತಾರ. ಹ್ಮ್, ಚಾಕ್ಲೇಟ್ ತಗೋಬೇಡ್ರಿ, ಕರ್ದಲ್ಲಿ ಹೋಗ್ಬೇಡ್ರಿ ಅಂತ ಹೇಳೇ ಬಿಟ್ಟಿರ್ತಾರ ಎಲ್ಲಾರ ಮನ್ಯಾಗೂ. ಮತ್ತೆ ಅದಕ್ಕೆ ಹೇಳಾಕತ್ತದ ಹುಡುಗಿ.
ಬಾಸ್, ಏನು ಮಾಡ್ಲಿ ರೀ?
ಅಯ್ಯೋ ನಿನ್ನ ನಿನ್ನ ಆ ಹುಡುಗಿ ಮಾತಾಡೋದನ್ನ ಕೇಳಿಸ್ಕೊಂತ ನಿಂತಿಯಲ್ಲ, ಮನ್ಯಾನವ್ರು ಯಾರು ಬಂದು ಎಂದಾರ ಸೌಂಡ್ ಮಾಡಿ ಕೇಳಿದ್ದಕ್ಕೆ ಎತ್ತಕೊಂಡು ಬಾ ಅದನ್ನ ಬಡ ಬಡ ಬಾಯಿಗೆ ಬಾಯಿ ಹತ್ತಿಗೆ ಗಟ್ಟಿಗೆ ಹಿಡ್ಕೊಂಡು ಬಡ್ಗನ ಕರ್ಕೊಂಡು ಬಾಯಿ ತಗ.
ಹಾಂ ಹಾಂ ಸರಿ ಸರಿ ರೀ ಬಾಸ್.
ಹಾ ಹಾ ಕರೆಕ್ಟ್ ಕರೆಕ್ಟ್, ಹೇಳ್ಕೊಂಬ ಹೇಳ್ಕೊಂಬ ಈ ಕಡೆ.
ಹ್ಞೂ ರೀ ಬಾಸ್.
ಹಾ, ಕರ್ಕೊಂಬ ಕರ್ಕೊಂಬ, ಹಗರ್ಕ ಕರ್ಕೊಂಬ.
ಆ, ನನ್ನ ಮನೆಗೆ ಕಳ್ಸ್ರಿ ಅಂಕಲ್, ನಾ ಮನೆಗೆ ಹೋಗ್ತೀನಿ. <laughs> ನಮ್ಮಮ್ಮ ಹುಡುಕ್ತಿರ್ತಾರ ನನ್ನ, ನಮ್ಮಮ್ಮ ನೋಡ್ಬೇಕು ನಾನು <laughs> ಅಂಕಲ್.
ಹಾ, ಕಳಿಸ್ತೇವೆ ಕಳಿಸ್ತೇವೆ ಪಿ, ಕಳಿಸ್ತೀವಿ. ನಿನ್ ಕಡೆಯಿಂದ ಒಂದು ಕೆಲಸ ಆಗ್ಬೇಕಾ? ಕೆಲಸ ಆದ ಗುಟ್ಲೇನ ಕಳಿಸ್ಬಿಡ್ತೇವೆ ಆತ.
ಏನ್ ಕೆಲಸ ಆಗ್ಬೇಕು ಅಂಕಲ್? ನಾನಿನ್ನೂ ಸಣ್ಣ ಹುಡುಗಿ, ನನಗೇನು ಕೆಲಸ ಮಾಡಕ್ ಬರಂಗಿಲ್ಲ.
ಚೇಚ, ಕೆಲಸ ಅಂದ್ರ ಅಂತದಲ್ಲ, ಬ್ಯಾರೆ ಕೆಲಸ ಅದು ನಿನಗೆ ಗೊತ್ತಾಗಂಗಿಲ್ಲ ಏನ? ನಿನಗೆ ಏನು ಮಾಡಂಗಿಲ್ಲ, ಅವ ನಿನ್ ಹೊಡೆಯಂಗಿಲ್ಲ, ಬಡಿಯಂಗಿಲ್ಲ, ಏನು ಮಾಡಂಗಿಲ್ಲ ಆತ.
ಬೇಡ ಅಂಕಲ್, <laughs> ನೀವ್ ಯಾರ ಏನು, ನಿಮ್ ಕೂಡ ನಾ ಯಾಕೆ ಬಂದೇನಿಲ್ಲ? ನನ್ನ ಮನೆಗೆ ಕಳಿಸ್ರಿ, ನಾ ಮನೆಗೆ ಹೋಗ್ತೇನಿ ಅಂಕಲ್. <laughs> ನಾನು ನಮ್ಮಮ್ಮ ನೋಡ್ಬೇಕು, ನಮ್ಮಮ್ಮನ ಬಿಟ್ಟು ನಾ ಒಂದ್ ಸ್ವಲ್ಪನೂ ಇರಂಗಿಲ್ಲ. <laughs> ನಮ್ಮಮ್ಮನೂ ನನ್ನ ಬಿಟ್ಟ ಇರಂಗಿಲ್ಲ. ಹ್ಮ್. ನಮ್ಮಮ್ಮ ನನ್ ಬಿಟ್ಟು ಊಟನೂ ಮಾಡಂಗಿಲ್ಲ. ಹ್ಮ್.
ಓಹೋ ಹೌದಾ, ಸರಿ ತಗೋ ಸರಿ ತಗೋ. ಊಟ ಟೈಮಿಗೆ ಅಂದ್ರೆ ನಿನ್ನ ವಾಪಸ್ ಮನೆ ಕಡೆ ಬಿಟ್ಟ ಅಂದ್ ಬಿಡ್ತೇವೆ ಆತ.
ಬ್ಯಾಡ, ನಾನು ಈಗ ಹೋಗ್ಬೇಕು ಮನೆಗೆ. ನನಗೆ ಯಾಕೆ ಕರ್ಕೊಂಡ್ ಬಂದಿಲ್ಲ ನೀವು? ನನಗೆ ಮನೆಗೆ ಕಳಿಸ್ಲಿ, ನಾ ಮನೆಗೆ ಹೋಗ್ತೀನಿ.
ಕಳಿಸಿ ಬಿಡ್ತೇವೆ ಕಳಿಸಿ ಬಿಡ್ತೇವೆ. ಹಾ, ಅಳಕ್ ಹೋಗ್ಬೇಡ, ಸುಮ್ನಾಗಪ್ಪಿ ಸುಮ್ನಾಗ. ಆ, ಓಯ್ ಅಂದಂಗ ಈ ಹುಡುಗಿಗೆ ಏನಾರ ಬಿಸ್ಕಿಟ್ ಚಾಕ್ಲೇಟ್ ತರ್ಬೇಕಿಲ್ಲೋ, ಬರಗೈಲಿ ಹಂಗ ಬಂದಿಯೇನೆ?
ಅಯ್ಯೋ ಸಾರಿ ಬಾಸ್, ಮರ್ತ ಬಿಟ್ಟೆ ನೋಡ್ರಿ. ಅಗ್ಗ
ಹೋಗು, ಮೊದಲ ಈ ಹುಡುಗಿಗೆ ಏನಾರ ತಿನ್ನಕ್ ತಗೊಂಬಾ, ಚಾಕ್ಲೇಟ್ ಬಿಸ್ಕಿಟ್ ಏನಾರ ಬಾಳೆಹಣ್ಣು ತಗೊಂಬಾ, ಒಂದ್ ಬಾಟ್ಲಿ ನೀರು ತಗೊಂಬಾ. ಮತ್ತೆ ದಾರ್ಯಾಗ ಹೊಟ್ಟೆ ಸತ್ತಂತ ಅಳ್ಕೊಂತ ನಿಂತ್ರ ಏನ್ ಮಾಡ್ತಿ? ಈಗ ಅಳಾಕತತಿ ಹುಡುಗಿ.
ಹೌದ್ರಿ ಬಾಸ, ಜಗ್ಗ್ಯಾಕತ್ತೈತ್ರಿಪ್ಪ ಈ ಹುಡುಗಿ. ಅಲ್ಲಿ ದಾರ್ಯಾಗಿಂದ ಬರೇ ಕಣ್ಣೀರು ಒರ್ಸೋದು ಮೂಗು ಒರ್ಸೋದು ಆತ್ ನೋಡ್ರಿಪ್ಪ. ನಾನು ಮೂಗೆಲ್ಲ ಒರೆಸಿ ಒರೆಸಿ ನಂದು ಅಂಗಿ ನನ್ನ ಕೈ ಎಲ್ಲ ಹೊಲಸಾಟ ಆತ್ ನೋಡ್ರಿ.
<laughs> ಏನಂಕಲ್, ಅಂಗಿ ಕೈಯೆಲ್ಲ ಹೊಲ್ಸಾಟತ್ತ? <laughs> ಹಂಗ ಆಗ್ಬೇಕು ನಿಮ್ಗೆ, ಹಂಗ ಆಗ್ಬೇಕು. ನಾನು ಕರ್ಕೊಂಡ್ ಬಂದಿರಲ್ಲ, ಮತ್ತೆ ಹಂಗ ಆಗ್ಬೇಕು ನಿಮ್ಗೆ. <laughs> ನಾನು ಇದನ್ನ ಮೊದಲ ಪಿಂಕಿ ಅಕ್ಕಗ ಮತ್ತೆ ಗೌರಿ ಅಕ್ಕಗ ಹೇಳ್ತೇನೆ. ಹೇ.
ಏಯ್ ಸುಮ್ನಿರಪ್ಪಿ, ಹಂಗೆಲ್ಲ ಮಾತಾಡ್ಬೇಡ, ಸುಮ್ನಿರು.
ಏಯ್ ಆ ಹುಡುಗಿಗೆ ಹಂಗ ಗೆದರ್ಸ್ಬೇಡ, ಪಾಪ ಸಣ್ಣದದ ಹೆದರ್ತತಿ.
ಅಂಕಲ್ ನೋಡ್ರಿ ಅಂಕಲ್, ಹೆಂಗ್ ಬೈಯಕತ್ತಾರ ಅವ್ರು. ಹೇಳ್ರಿ ಅಂಕಲ್, ಬೈರಿ ಅವ್ರಿಗೆ.
ಇಲ್ಲ ಅಳಪ್ಪಿ, ನಾ ಬಯಕತ್ತೀನಿ ತಗೋ, ಬಯಕತ್ತೀನಿ, ನೀ ಏನು ಅಳಕ್ ಹೋಗ್ಬೇಡ.
ನಾನು ಮನೆಗೆ ಹೋಗ್ತೇನೆ ಅಂಕಲ್, ನನಗ ಮನೆ ಕಡೆ ತಂದು ಬಿಡ್ಬರ್ರಿ ಅಂಕಲ್, ನಾ ಮನೆಗೆ ಹೋಗ್ತೇನೆ. ಹ್ಮ್, ನನಗ ಹೊಟ್ಟೆ ಹಸ್ತೈತಿ, ನನಗ ನಮ್ಮಮ್ಮ ಹಾಲು ಮಮ್ಮ ಕೊಡ್ತಾಳ. ಹ್ಮ್, ತಿನ್ಬೇಕು ನಾನು ಅದಕ್ಕೆ.
ಇದೇನು ಹುಡುಗಿ ಗಂಟೆ ಬಿದ್ದು ಬಿಟ್ಟತಿ, ಮನಿ ಹೊಕ್ಕೇನ ಮನಿ ಹೊಕ್ಕೇನ ಅಂತ ನಿಂತು ಬಿಟ್ಟತಲ್ಲ.
ಅಲ್ರಿ ಬಾಸ್, ನೀವೇ ಅಂದ್ರಲ್ರಿ ಮತ್ತೆ ಸಣ್ಣ ವಯಸ್ಸಿನ ಹುಡುಗರನ್ನ ನಾವು ಕಿಡ್ನಾಪ್ ಮಾಡೋಣ ಅಂತೇಳಿ, ಮತ್ತೆ ನೀವೇ ಹೇಳಿದ್ರಿ ಅದಕ್ಕೆ ಕರ್ಕೊಂಬಂದಿವ್ರಿ. ಮತ್ತೆ ಅಂತ ಸಣ್ಣ ಹುಡುಗರು ಮತ್ತೆ ಅಳ್ಕೊಂತ ನಿಂದಿರ್ತಾವ್ರಿ ಅವು.
ಅಂಕಲ್ ಅಂಕಲ್,
ಹಾ ಹೇಳಪ್ಪಿ, ಏನು?
ನನಗ ಕಾಲು ನೋಯಾಕತ್ತಾವ, ನನಗ ಎತ್ಕೋರಿ ಅಂಕಲ್.
ಹ್ಞೂ ಎತ್ಕೋಬೇಕಾ? ಹ್ಞೂ ಬಾರ್ಪ, ಎತ್ಕೊಂತೀನಿ ಬಾ. ಇದೇನು ಮರ ನಮ್ದು ಪಾಡ ಅಲ್ಲೋ, ಹುಡುಗರ್ನ ಎತ್ಕೊಂಡು ಅಡ್ಡಾಡೋದಾತಲ್ಲೋ ಬಾಳೆ.
ಏನು ಮಾಡೋದ್ರಿ ಬಾಸ್, ದಂಧೆನ ಹಂಗೈತಲ್ರಿ ಬಾಸ್. ಹೋಗಿ ಹೋಗಿ ಮತ್ತೆ ಸಣ್ಣ ಹುಡುಗಿನ ಕಿಡ್ನಾಪ್ ಮಾಡಂದಾರ್ರಿ. ಮತ್ತೆ ಇನ್ನೇನು ಮಾಡೋದ್ರಿ ಬಾಸ್, ಬಡ ಬಡ ಕರ್ಕೊಂಡೋಗಿ ಬಿಟ್ಟು ಬರ್ರಿ ಬಾಸ್, ರೊಕ್ಕ ತೊಗೊಂಬರ್ರಿಪ್ಪ. ನಮಗೆ ಚಂದ ಊಟ ಇಲ್ಲ, ಕೂಳಿಲ್ಲ, ನಿದ್ದಿಲ್ಲ, ಹಂಗಾಗ್ಬಿಟ್ಟೈತ್ರಿ. ಮೊದಲು ಹೋಗಿ ಮನೆಗೆ ಅಂಗಡಿಗೆ ಹೋಗಿ ಕಟಿಂಗ್ ಮಾಡಿಸ್ಕೋಬೇಕ್ರಿ ಬಾಸ್. ಚಲೋ ಅಂಗಿ ಅರ್ಬಿ ಎಲ್ಲ ಹೋಟೆಲ್ನಾಗ ಇದ್ರಾಗ ಅಂಗಡ್ಯಾಗ ತೊಗೊಂಡು ಹೋಗಿ ಹಾಕೊಂಡು ಹೋಗಿ ಹೋಟೆಲ್ನಾಗ ಮಸ್ತ್ ಊಟ ಹೊಡೆದು ಮನೆಗೆ ಹೋಗಿ ಮಕ್ಕೊಳ್ಳೋಣಂತ್ರಿ ಬಾಸ್. ಬಡ ಬಡ ಈ ಹುಡುಗಿನ ಹೋಗಿ ಬಿಟ್ಟು ಬರ್ರಿ.
ಹ್ಞೂ ಅಷ್ಟ ಮಾಡ್ತೀನಿ.
ಅಂಕಲ್, ನನಗೆ ಹೊಟ್ಟೆ ಹಸ್ತೈತಿ.
ಏನು ಹೌದಾ ಅಪ್ಪಿ, ತಡಿ ತಗೊಂಬರ್ತಾರ ಅಂಕಲ್, ನಿನಗೆ ಏನಾರು ತಿನ್ನಕ್ ತರ್ತಾರತ.
ಒಳ್ಳೆ ನಾ ಮನೆಗೆ ಹೋಗ್ತೇನೆ, ನನ್ನ ಮನೆಗೆ ಹೋಗಿ ಬಿಟ್ಟು ಬರ್ಬರ್ರಿ.
ಅದಪ್ಪಿ ಹೊಕ್ಕೆ ಕರೆಕ್ಟ್ ಟೈಮಿಗೆ ನಿನ್ನ ನೀನು ಒಯ್ದು ಬಿಡ್ತೇವೆ ತಗೋ, ಏನು ಹೇಳಕ್ ಹೋಗ್ಬೇಡ. ಈಗ ಅಂಕಲ್ ಏನಾರು ಬಿಸ್ಕಿಟ್ ಆಮೇಲೆ ಇದು ಏನಾರು ತರ್ತಾರ, ಚಾಕಿ ತರ್ತಾರ, ತಿನ್ನುವಂತಿ ಆತ.
ಆ ನಂಗೆ ಚಾಕಿ ಬೇಡ, ಮನ್ಯಾಗ ಚಾಕಿ ತಿಂದ್ ತಿಂದ್ ಸಾಕಾಗೈತ್ ನನಗ. ನನಗ್ ಬ್ಯಾರೆ ಏನಾರ ಬೇಕು.
ಹೌದಾ, ಮತ್ತೆ ಇನ್ನೇನು ಬೇಕು ಹೇಳ, ತರ್ತಾರ ಅಂಕಲ್ ತರ್ತಾರ.
ನನಗ ಆ, ಪೇಡೆ ಬೇಕು, ಆಮೇಲೆ ಚಕ್ಕಲಿ ಬೇಕು, ಆಮೇಲೆ ಆ, ಇದು ಬೇಕು, ಕೇಕ್ ಬೇಕು, ಐಸ್ ಕ್ರೀಮ್ ಬೇಕು, ಚಿಪ್ಸ್ ಬೇಕು.